ವೇದಿಕೆಯ ಕೆಳಗೆ ಇರುವಂತಹ ಎಲ್ಲ ಹಿರಿಯರಿಗೂ ನನ್ನ ನಮಸ್ಕಾರಗಳನ್ನು ತಿಳಿಸುತ್ತಾ, ನಾವಿವತ್ತು ಬನ್ನಂಜೆಯವರ 90ರ ನಮನ ಕಾರ್ಯಕ್ರಮಕ್ಕೆ ಸೇರಿದ್ದೇವೆ. ನಿಮ್ಮಲ್ಲಿ ಎಷ್ಟೋ ಜನ ಅತ್ಯಂತ ಸಮೀಪದಲ್ಲಿ ಗೋವಿಂದಾಚಾರ್ಯರ ಸಹವಾಸವನ್ನು, ಸಂಪರ್ಕವನ್ನು ಪಡೆದಿರುವವರಾಗಿರಬಹುದು. ನನಗೆ ಆ ಭಾಗ್ಯ ಇಲ್ಲ. ಆದರೆ ಅವರ ಪ್ರವಚನಗಳ ಮೂಲಕ ಅಥವಾ ಅವರ ಶಾಸ್ತ್ರ ಕೃತಿಗಳ ಮೂಲಕ, ಅದರ ಅಧ್ಯಯನದ ಮೂಲಕ ಕಿಂಚಿತ್ ಅನುಭವವನ್ನು ಅಥವಾ ಕಿಂಚಿತ್ ಜ್ಞಾನವನ್ನು ಪಡೆಯುವಂತಹ ಅನುಗ್ರಹ ಆಗಿದೆ. ಹಾಗಾಗಿ ಗೋವಿಂದಾಚಾರ್ಯರಿಗೆ ತತ್ವಜ್ಞಾನದ ಮೇಲೆ ತುಂಬ, ತತ್ವ ಪ್ರಚಾರದ ಮೇಲೆ ತುಂಬ ಆಸಕ್ತಿ ಅಂತ ಎಲ್ಲರೂ ತಿಳಿದಿದ್ದೇವೆ. ಹಾಗಾಗಿ ಅವರು ಅವರ ಗ್ರಂಥಗಳಲ್ಲಿ ಇರುವಂತಹ ವ್ಯಾಖ್ಯಾನಗಳು ಅಥವಾ ಅದರ ವಿಷಯಕವಾಗಿ ಕಿಂಚಿತ್ ಹೇಳಲು ಬಯಸುತ್ತೇನೆ. ಜ್ಞಾನ ಪ್ರಸಾರ, ತತ್ವಜ್ಞಾನ ಪ್ರಸಾರ ಎಂಬುದು ತುಂಬ ಅವರಿಗೆ ಇಷ್ಟವಾದಂತಹ ವಿಷಯ. ಅವರ ಜೀವನವನ್ನೇ ಸಂಶೋಧನಾ ಮತ್ತು ಪಾಠ ಪ್ರವಚನಗಳಲ್ಲೇ ಅದನ್ನೇ ಮಾಡುತ್ತಾ ಅವರು ಜೀವನವನ್ನು ಸಾಗಿಸಿದವರು, ಅಂತಹ ಸಾಧಕರು. ಹೇಗೆ ಆಚಾರ್ಯರು ಹೇಳಿದ ಹಾಗೆ ಗೋವಿಂದಾಚಾರ್ಯರು ಅವ್ರು ಹೇಳ್ತಿದ್ರು, ಆಚಾರ್ಯರು ಪಾಠ ಮಾಡುವಾಗ ಹೇಳ್ತಿದ್ರು, ಗೋವಿಂದಾಚಾರ್ಯರು ಕೆಲವೊಮ್ಮೆ ರಾತ್ರಿಯೆಲ್ಲ ಮಧ್ಯರಾತ್ರಿಯಲ್ಲಿ ಎದ್ದು ಅವರಿಗೆ ಸ್ಫುರಣೆ ಆದಂತಹ ವಿಷಯವನ್ನೆಲ್ಲ ಬರ್ಕೊಳ್ಳಿ ಅಂತ ಹೇಳ್ತಿದ್ರು ಅಂತ. ಹಾಗಾಗಿ ಅಷ್ಟು ಮಗ್ನವಾಗಿ ಅವರು ಯಾವತ್ತೂ ಕೂಡ ಅಧ್ಯಯನದಲ್ಲಿ ನಿರತರಾಗಿದ್ದವರು ಎಂಬುದಾಗಿ ತಿಳಿತದೆ. ಇನ್ನು ವಿಶ್ವತೋಮುಖತ್ವ, ಲೌಕಿಕ ವಿಷಯಗಳಲ್ಲೂ ಅಂದರೆ ಆಂಗ್ಲ ಭಾಷೆಯಲ್ಲಿ ಪ್ರವಚನ ಮಾಡ್ತಿದ್ರು, ಮತ್ತೆ ಅವರ ಪ್ರವಚನಗಳಲ್ಲಿ ನೋಡಿದ್ರೆ ವಿಜ್ಞಾನಗಳ ವಿಷಯಗಳನ್ನು ಅಲ್ಲಲ್ಲೇ ಹೇಳ್ತಾ, ಅದರಲ್ಲೂ ಕೂಡ ಆ ವಿಜ್ಞಾನಗಳ ವಿಷಯಗಳು ಮುಂಚೆನೇ ವೇದದಲ್ಲಿ ಪ್ರತಿಪಾದಿತವಾದಂತಹ ವಿಷಯ ಅಂತ ಹೇಳ್ತಾ ಆ ವೇದಗಳ ಮಹತ್ವವನ್ನು ಅಲ್ಲಲ್ಲಿ ತಿಳಿಸ್ತಾ ಸನಾತನ ಧರ್ಮವನ್ನು ಮೇಲೆ ಹಿಡಿತಾ ಇದ್ರು. ಹಾಗಾಗಿ ಅವರ ವಿಶ್ವತೋಮುಖ ಕೇವಲ ಈ ಶಾಸ್ತ್ರಗಳ ವಿಷಯ ಮಾತ್ರವಲ್ಲದೆ ಬೇರೆ ವಿಷಯದಲ್ಲೂ, ಈಗ ಹೇಳಿದ್ರು ಅವರ ಒಳಗೆ ಒಂದು ಕವಿ ಇದ್ರು ಅಂತ, ಹಾಗಾಗಿ ತುಂಬ ಕಾವ್ಯಗಳನ್ನು ಬರೆದಿರುವವರಾಗಿದ್ದಾರೆ. ಹಾಗಾಗಿ ಅಲಂಕಾರ ಇತ್ಯಾದಿ ಶಾಸ್ತ್ರಗಳಲ್ಲೂ ತುಂಬ ಪಾಂಡಿತ್ಯವನ್ನು ಹೊಂದಿರುವವರಾಗಿದ್ದರು ಎಂಬುದಾಗಿ ತಿಳಿತದೆ. ಇನ್ನು ಶಾಸ್ತ್ರದ ವಿಷಯಕ್ಕೆ ಬರುವುದಾದ್ರೆ ಉಪನಿಷತ್ ಭಾಷೆಗಳಿಗೆಲ್ಲ ಟೀಕೆಗಳನ್ನೆಲ್ಲ ಬರೆದು, ಅದು ಮಾತ್ರವಲ್ಲದೆ ಗೀತಾ ಭಾಷೆ ಇತ್ಯಾದಿ ಮಧ್ವಾಚಾರ್ಯರ ಕೃತಿಗಳ ಮೇಲೆ ಅನೇಕ ಪ್ರವಚನ ಮಾಲಿಕೆಗಳನ್ನೆಲ್ಲ ಬರೆದಿರುವವರಾಗಿರ್ತಾರೆ. ಈ ಪ್ರಸಿದ್ಧವಾದಂತಹ ಶಾಸ್ತ್ರ ವಿಷಯಗಳನ್ನು ಹಿಡಿದುಕೊಂಡು ಅದಕ್ಕೆ ಟೀಕೆಯನ್ನು ಅಥವಾ ವ್ಯಾಖ್ಯಾನವನ್ನು ಅನೇಕ ಜನರು ಬರೆದಿದ್ದಾರೆ. ಆದರೆ ಈ ಅಪೂರ್ವವಾದಂತಹ, ಅಂದರೆ ಇನ್ನೂ ಪ್ರಪಂಚಕ್ಕೆ ಸಿಗದೇ ಇರುವಂತಹ ಮೂಲ ಪತ್ರ ಮಾತ್ರ ಇರುವಂತಹ ಕೆಲವು ಕೃತಿಗಳೆಲ್ಲ ಉಪಲಬ್ಧಿ ಆಗದೇ ಇರುವಂತಹ ಕಾವ್ಯಗಳನ್ನೆಲ್ಲ ಅವರು ತಮ್ಮ ಸಂಶೋಧನೆಯಿಂದ ಹೊರತಂದಿದ್ದಾರೆ. ತನ್ಮೂಲಕ ಜ್ಞಾನ ನಮಗೆಲ್ಲ ಅದರ ಜ್ಞಾನವನ್ನು ಪಡೆಯುವಂತಹ ಅವಕಾಶವನ್ನು ಕರುಣಿಸಿದ್ರು. ಅದರಲ್ಲಿ ಕೆಲವು ಅಂತ ಹೇಳಿದ್ರೆ, ಆಚಾರ್ಯರು ಹೇಳಿದ ಹಾಗೆ ತ್ರಿವಿಕ್ರಮ ಪಂಡಿತಾಚಾರ್ಯರು, ನಾರಾಯಣ ಪಂಡಿತಾಚಾರ್ಯರ ಕಾವ್ಯಗಳು. ಈ ವಿಷಯಕವಾಗಿ ಕೆಲವು ವಿಷಯವನ್ನು ಹೇಳಲು ಬಯಸುತ್ತೇನೆ. ತ್ರಿವಿಕ್ರಮ ಪಂಡಿತಾಚಾರ್ಯರು, ನಾರಾಯಣ ಪಂಡಿತಾಚಾರ್ಯರು ತ್ರಿವಿಕ್ರಮ ಪಂಡಿತಾಚಾರ್ಯರು ಮಧ್ವಾಚಾರ್ಯರ ನೇರ ಶಿಷ್ಯರಾಗಿದ್ದರು. ಮಧ್ವಾಚಾರ್ಯರ ಮೇಲೇನೆ ಅತ್ಯಂತ ಭಕ್ತಿ ಗೋವಿಂದಾಚಾರ್ಯರಿಗೆ. ಎಲ್ಲ ಕಡೆಯಲ್ಲಿ ಅವರು ಮಧ್ವರ ಸಿದ್ಧಾಂತವನ್ನು ಅಲ್ಲಲ್ಲೇ ಪ್ರತಿಪಾದನೆ ಮಾಡ್ತಾ ಇದ್ದವರು. ಹಾಗೆ ತ್ರಿವಿಕ್ರಮ ಪಂಡಿತಾಚಾರ್ಯರು ಮಧ್ವಾಚಾರ್ಯರಿಗೆ ತುಂಬಾ ಪ್ರೀತಿ ಪಾತ್ರರಾದಂತಹ ಒಬ್ಬ ಶಿಷ್ಯರು. ಅವರು ಅನೇಕ ದಿನ ವಾದಗಳನ್ನು ಮಧ್ವಾಚಾರ್ಯರೊಂದಿಗೆ ಮಾಡಿ ಅವರು ಶಿಷ್ಯತ್ವವನ್ನು ಪಡೆದಿರುವವರು. ಅಂತಹ ತ್ರಿವಿಕ್ರಮ ಪಂಡಿತಾಚಾರ್ಯರ ತಮ್ಮ ಮಗ ನಾರಾಯಣ ಪಂಡಿತರು. ಈ ತ್ರಿವಿಕ್ರಮ ಪಂಡಿತರು, ನಾರಾಯಣ ಪಂಡಿತರು ಅವರ ಪೆಜತ್ತಾಯ ವಂಶ ಅಂತ. ಆ ವಂಶದಲ್ಲೇ ಅವರ ಕುಟುಂಬದಲ್ಲೇ ಎಲ್ಲರೂ ಕೂಡ ತುಂಬಾ ಸಂಸ್ಕೃತ ಜ್ಞಾನಿಗಳಾಗಿದ್ದರು. ಹಾಗಾಗಿ ಎಲ್ಲರೂ ಕೂಡ ಮಧ್ವಾಚಾರ್ಯರ ಸೇವೆಯಲ್ಲೇ ನಿರತರಾಗಿದ್ದರು. ಇಂತಹ ಈ ತ್ರಿವಿಕ್ರಮ ಪಂಡಿತಾಚಾರ್ಯ ಅಂದ್ರೆ ಮಧ್ವಾಚಾರ್ಯರ ನೇರ ಶಿಷ್ಯರವರ ಅವರ ಬಯೋಡೇಟಾ ಅಥವಾ ಅವರ ವೈಯಕ್ತಿಕ ಪರಿಚಯ, ವ್ಯಕ್ತಿ ಪರಿಚಯ ಇತ್ಯಾದಿಗಳನ್ನು ಗೋವಿಂದಾಚಾರ್ಯರ ಸಂಶೋಧನೆಯಿಂದಾಗಿ ನಮಗೆ ಸಿಗುವಂಥದ್ದು. ಅವರು ಎಲ್ಲಿ ಹುಟ್ಟಿದ್ರು ಅಂದ್ರೆ ಕಾಸರಗೋಡು ಗ್ರಾಮ, ಅಲ್ಲಿ ಕಾವುಮಠ ಅಂತ ಇನ್ನೂ ಇದೆ, ಅಲ್ಲಿಂದ ಬಂದವರು ಅಂತ ಇತ್ಯಾದಿ ವಿಷಯಗಳನ್ನೆಲ್ಲ ಗೋವಿಂದಾಚಾರ್ಯರು ತಿಳಿಸ್ತಾರೆ. ಅದು ಮಾತ್ರವಲ್ಲದೆ ಆ ಗ್ರಂಥಗಳು ಈಗ ಮಧ್ವ ವಿಜಯ, ವಾಯುಸ್ತುತಿ, ಸಂಗ್ರಹ ರಾಮಾಯಣ ಇದೆಲ್ಲ ಪ್ರಸಿದ್ಧವಾದಂತಹ ಪಂಡಿತಾಚಾರ್ಯರ ಗ್ರಂಥಗಳು. ನಾವೆಲ್ಲ ಮಧ್ವ ವಿಜಯ, ವಾಯುಸ್ತುತಿ ಕೇಳಿರ್ತೇವೆ. ಆದರೆ ಇನ್ನೂ ಅನೇಕ ಕೃತಿಗಳು, ಅವರು ಬರೆದಿರುವಂತಹ ಅನೇಕ ಕೃತಿಗಳು ಉಪಲಬ್ಧಿಯೇ ಇರಲಿಲ್ಲ. ಅಂತಹ ವಿಷಯವನ್ನೆಲ್ಲ ಅವರು ಅಂತಹ ಈ ಮೂಲಗಳನ್ನೆಲ್ಲ ಹುಡುಕಿ ಅವರು ಪ್ರಕಾಶಿಸಿದ್ರು ಅಂತ ನಮಗೆ ತಿಳಿತದೆ. ಈ ಪಂಡಿತಾಚಾರ್ಯರು, ತ್ರಿವಿಕ್ರಮ ಪಂಡಿತಾಚಾರ್ಯರು ಉಷಾಹರಣ, ತತ್ವಪ್ರದೀಪ, ವಿಷ್ಣುಸ್ತುತಿ, ವಾಯುಸ್ತುತಿ, ಪೂರ್ಣಬೋಧ ಸ್ತೋತ್ರ ಮತ್ತೆ ಮಧ್ವಾಷ್ಟಕ ಇದನ್ನೆಲ್ಲ ಬರೆದಿರುವವರಾಗಿರ್ತಾರೆ. ಈ ಉಷಾಹರಣೆ ಅಂತ ಹೇಳಿದ್ರೆ ಅದು ಒಂದು ಮಹಾಕಾವ್ಯ. ಈ ಕಾಲದಲ್ಲಿ ನಮಗೆ ಉಷಾಹರಣೆ ಅಂತ ಈಗ ಪ್ರಕಟಣೆಗೆ ಸಿಕ್ಕಿದೆ. ಅದರಲ್ಲಿ ಅದು ಯಾವಾಗ ತ್ರಿವಿಕ್ರಮ ಪಂಡಿತಾಚಾರ್ಯರು ಬರ್ದದ್ದು ಅಂತ ಕೇಳಿದ್ರೆ, ತಮ್ಮ ಕೌಮಾರ ವಯಸ್ಸಿನಲ್ಲಿ, ಅವರು ಬಾಲ್ಯ ಅವಸ್ಥೆಯಲ್ಲಿ ಇರುವಾಗ ಅಂತಹ ಮಹಾಕಾವ್ಯವನ್ನು ಬರೆದಿದ್ದಾರೆ ಅಂತ. ಅದನ್ನು ನೋಡಿದ್ರೆ ಅದರ ಭಾಷೆಯಲ್ಲಿ ಎಷ್ಟು ಪ್ರೌಢತೆ ಅಂತ ಗೊತ್ತಾಗ್ತದೆ. ಅಷ್ಟು ಸಣ್ಣ ಬಾಲಕ ಅಷ್ಟು ಜ್ಞಾನವನ್ನು ಪಡೆದಿರುವವನು ಅಂತ ಗೊತ್ತಾಗ್ತದೆ ಅದರಲ್ಲಿ. ಇನ್ನು ತತ್ವಪ್ರದೀಪ ಗೋವಿಂದಾಚಾರ್ಯರು ಅದಕ್ಕೆ ಬರೆಯುವಾಗ ಅಪೂರ್ವ ಚ ಅನುತ್ತರ ಭಾಷ್ಯ ಟೀಕಾ ಅಂತ ಹೇಳ್ತಾರೆ. ಅಂದ್ರೆ ಮಧ್ವಾಚಾರ್ಯರ ಬ್ರಹ್ಮಸೂತ್ರ ಭಾಷ್ಯಗಳಿಗೆ ಇರುವಂತಹ ಟೀಕೆ ಅದು. ಅದು ಅಪೂರ್ವ ಅಂದ್ರೆ ಹಿಂದೆ ಅಂತಹ ಒಂದು ಭಾಷ್ಯ ಟೀಕೆ ಬಂದಿರಲಿಲ್ಲ. ಚ ಅನುತ್ತರ, ಇನ್ನು ಮುಂದೆಯೂ ಅಂತಹ ಟೀಕೆ ಬರಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ಹೇಳ್ತಾ ಅದನ್ನು ಹೊಗಳುತ್ತಾರೆ. ಇನ್ನು ವಿಷ್ಣು ಸ್ತುತಿ ಮತ್ತೆ ವಾಯುಸ್ತುತಿ. ವಾಯುಸ್ತುತಿ ವಾಯುದೇವರ ಗುಣಗಳನ್ನು ಹೇಳುವಂತಹ ಸ್ತುತಿ. ಈ ವಾಯುಸ್ತುತಿಯನ್ನು ಬರೆಯುವ ಮುಂಚೆ ಅವರು ವಿಷ್ಣು ಸ್ತುತಿಯನ್ನು ಬರೆದಿದ್ದಾರೆ ಅಂತ ಗೋವಿಂದಾಚಾರ್ಯರು ಸ್ಪಷ್ಟವಾಗಿ ಹೇಳ್ತಾರೆ. ಅಂದ್ರೆ ಭಗವಂತನ ಸ್ತೋತ್ರ ಮಾಡಿ ಆಮೇಲೆ ವಾಯುದೇವರ ಸ್ತೋತ್ರವನ್ನು ಮಾಡುವಂಥದ್ದು ಅಂತ. ಹಾಗಾಗಿ ಅವರು ವಿಷ್ಣು ಸ್ತುತಿಯನ್ನು ಮೊದಲಿಗೆ ಬರೆದು ಆಮೇಲೆ ವಾಯುಸ್ತುತಿಯನ್ನು ರಚನೆ ಮಾಡಿದ್ದರು ಅಂತ. ಹೀಗೆ ಈ ಅಂದ್ರೆ ಗುರುಗಳ ಮೇಲೆ, ದೇವರ ಅಲ್ಲ, ವಿಷ್ಣು ಸ್ತುತಿ ಬರೆದು ಬಿಟ್ಟಿರ್ಬೋದು, ಯಾಕೆ ಪುನಃ ವಾಯುಸ್ತುತಿ ಬರೆದ್ರು ಅಂತ ಹೇಳಿದ್ರೆ, ಭಗವಂತನ ಮೇಲೆ ನಮ್ಗೆ ಹೇಗೆ ಭಕ್ತಿ ಇರ್ತದೋ ಹಾಗೆ ಭಗವಂತನ ಭಕ್ತರ ಮೇಲೆಯೂ ಅಥವಾ ನಮ್ಮ ಗುರುಗಳ ಮೇಲೆ ಹಾಗೆ ಭಕ್ತಿ ಇರಬೇಕು ಅಂತ ಅವ್ರು ಎರಡನ್ನೂ ಕೂಡ ರಚನೆ ಮಾಡಿದ್ದರು. ಇನ್ನು ಪೂರ್ಣಬೋಧ ಸ್ತೋತ್ರ, ಈ ಚತುರ್ದಶ ಸ್ತೋತ್ರಗಳು ಅಂದ್ರೆ ಅದೇ ಹಾಡುಗಬ್ಬಗಳನ್ನು ಬರೆದಿದ್ದಾರೆ, ಅಂದ್ರೆ ಅದನ್ನು ಸಂಗ್ರಹ ಮಾಡಿ ಪ್ರಕಟಿಸಿದ್ದಾರೆ. ಅದರಲ್ಲಿ ಬರುವಂತಹ ಪೂರ್ಣಬೋಧ ಸ್ತೋತ್ರ. ಆಗ ವಿವಾದ, ಯಾರು ಕಲ್ಯಾಣಿ ದೇವಿ ಅಂತ, ಈ ಕಲ್ಯಾಣಿ ದೇವಿ ಅಂತ ಇಬ್ಬರು ಬರ್ತಾರೆ. ಒಂದು ಮಧ್ವಾಚಾರ್ಯರ ತಂಗಿ ಅಂತ, ಇನ್ನೊಂದು ತ್ರಿವಿಕ್ರಮ ಪಂಡಿತಾಚಾರ್ಯರ ತಂಗಿ ಅಂತ. ಹಾಗಾಗಿ ಈ ಕಲ್ಯಾಣಿ ದೇವಿ ಪೂರ್ಣಬೋಧ ಸ್ತೋತ್ರವನ್ನು ರಚನೆ ಮಾಡಿದ್ರು ಅಂತ ಅನೇಕ ಜನರ ಅಭಿಪ್ರಾಯ. ಅದಕ್ಕೆ ಗೋವಿಂದಾಚಾರ್ಯರು ಪ್ರಮಾಣ ಕೊಟ್ಟು ಹೇಳ್ತಾರೆ ಅದು ತ್ರಿವಿಕ್ರಮ ಪಂಡಿತಾಚಾರ್ಯರೇ ಬರ್ದದ್ದು ಅಂತ. ಅದು ಹೇಗೆ ಹೇಳ್ತಾರೆ ಅಂತ ಹೇಳಿದ್ರೆ, ಅಲ್ಲಿ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ ಅಂತ ಇರುವಂಥದ್ದು. ಪ್ರಣತವಾನ್ ಅಂತ ಅವರು ಧ್ರುವ ಪದದಲ್ಲಿ ಪುಲ್ಲಿಂಗ ಶಬ್ದವನ್ನು ಪ್ರಯೋಗ ಮಾಡಿದ್ದಾರೆ. ಆದ್ದರಿಂದ ಕಲ್ಯಾಣಿ ದೇವಿ ರಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ, ಅದು ಪುರುಷರೇ ಯಾರಾದರೂ ರಚನೆ ಮಾಡಿರ್ಬೇಕು ಅಂತ. ಇನ್ನು ಏನ್ ಹೇಳಿದ್ರೆ, ವಿಶ್ವಪತಿ ತೀರ್ಥರ ವ್ಯಾಖ್ಯಾನವನ್ನು ಈ ಹಾಡುಗಬ್ಬಗಳಿಗೆ ಅವರು ಸ್ವೀಕಾರ ಮಾಡಿದ್ದಾರೆ ಗೋವಿಂದಾಚಾರ್ಯರು. ಅವರು ಅನುವಾದ ಬರೆಯುವ ಮುಂಚೆ ಅಥವಾ ಟೀಕೆ ಬರೆಯುವ ಮುಂಚೆ ವಿಶ್ವಪತಿ ತೀರ್ಥರ ವ್ಯಾಖ್ಯಾನವನ್ನು ಸ್ವೀಕಾರ ಮಾಡಿದ್ದಾರೆ. ಅಲ್ಲಿ ಕವಿ ವರ್ಯಾಹ ಎಂಬುದಾಗಿ ಬಹುವಚನದಲ್ಲಿ ಮತ್ತೆ ಪುಲ್ಲಿಂಗದಲ್ಲಿ ಪುನಃ ತುಂಬಾ ಗೌರವದಿಂದ ವಿಶ್ವಪತಿ ತೀರ್ಥರು ಹೇಳ್ತಾರೆ. ಆದ್ದರಿಂದ ಅದು ತ್ರಿವಿಕ್ರಮ ಪಂಡಿತಾಚಾರ್ಯರೇ ಬರ್ದದ್ದು ಎಂಬುದಾಗಿ ನಿರ್ಣಯ ಕೊಡ್ತಾರೆ. ಇನ್ನು ನಾರಾಯಣ ಪಂಡಿತರು ಕೂಡ ಬೇಕಾದಷ್ಟು ಗ್ರಂಥಗಳನ್ನು ಬರೆದಿದ್ದಾರೆ. ಅದರಲ್ಲಿ ಮಧ್ವವಿಜಯ ಮಹಾಕಾವ್ಯ, ಇನ್ನು ಸಂಗ್ರಹ ರಾಮಾಯಣ ಕೂಡ ಅದ್ಭುತವಾದಂತಹ ದೊಡ್ಡ ಕಾವ್ಯ. ಮತ್ತೆ ಈ 14 ಸ್ತೋತ್ರಗಳಲ್ಲಿ ಬರುವಂಥದ್ದು 11 ಸ್ತೋತ್ರಗಳಲ್ಲಿ ಅದರಲ್ಲಿ ಪಂಡಿತಾಚಾರ್ಯರ ಕುಟುಂಬದವರೇ ರಚನೆ ಮಾಡಿರುವಂತಹ ಪದ್ಯಗಳು. ಈ ಪದ್ಯಗಳು ಹೇಗೆ ಅಂತ ಹೇಳಿದ್ರೆ, ಗೋವಿಂದಾಚಾರ್ಯರು ಹೇಳ್ತಾರೆ, ಒಂದು ಕಾಲದಲ್ಲಿ ಅದನ್ನು ಮನೆ ಮನೆಯಲ್ಲಿ, ಈಗ ನಾವು ಭಜನೆ ಮಾಡ್ತೇವಲ್ಲ, ಮನೆ ಮನೆಯಲ್ಲಿ ಈ ಸ್ತೋತ್ರಗಳನ್ನು ರಾಗದಲ್ಲಿ ಹಾಡಿ ಭಜನೆ ಮಾಡ್ತಿದ್ರು. ಆದ್ರೆ ಈಗ ಆ ಪರಂಪರೆ ಬಿಟ್ಟು ಹೋಗಿದೆ. ಪುನಃ ಪರಂಪರೆ ಬರಬೇಕು ಅಂತ ಗೋವಿಂದಾಚಾರ್ಯರು ಅದನ್ನೆಲ್ಲ ಸಂಗ್ರಹ ಮಾಡಿ ನಮಗೆ ಕೊಟ್ಟಿದ್ದಾರೆ. ಹಾಗಾಗಿ ಅದನ್ನು ಎಲ್ಲರೂ ಕೂಡ ಕಲ್ತು ಅದನ್ನು ಹಾಡಿನ ಮೂಲಕ ಹೇಳಬೇಕು ಅಂತ ಅವರ ಆಸೆ ಆಗಿತ್ತು. ಇನ್ನು ನಾರಾಯಣ ಪಂಡಿತರು ಕೃಷ್ಣಮಾಲ, ಧ್ಯಾನಮಾಲ, ರಾಮಗೀತ್ಯಷ್ಟಕ, ದಾಶರಥ್ಯಷ್ಟಕ, ಮತ್ತೆ ತತ್ವಮಂಜರಿ ಅಂತ ಮಧ್ವಾಚಾರ್ಯರ ತತ್ವನಿರ್ಣಯ, ವಿಷ್ಣು ತತ್ವನಿರ್ಣಯ ಅಂತ ದೊಡ್ಡ ಗ್ರಂಥ, ಅದಕ್ಕೆ ವ್ಯಾಖ್ಯಾನವನ್ನು ತತ್ವಮಂಜರಿ ಅಂತ ರಚನೆ ಮಾಡಿದ್ದಾರೆ. ಹೀಗ ಅನೇಕ ಗ್ರಂಥಗಳು ತ್ರಿವಿಕ್ರಮ ಪಂಡಿತಾಚಾರ್ಯ ಮಗರಾದಂತಹ ನಾರಾಯಣ ಪಂಡಿತರು ಬರೆದಿರುತ್ತಾರೆ. ಹಾಗಾಗಿ ಈ ನಾರಾಯಣ ಪಂಡಿತಾಚಾರ್ಯರ ಗ್ರಂಥಗಳ ವಿಷಯಕ್ಕೆ ಬರುವುದಾದ್ರೆ ಕೃಷ್ಣಮಾಲ, ಧ್ಯಾನಮಾಲ. ಈ ಕೃಷ್ಣಮಾಲ ಧ್ಯಾನಮಾಲ ಎಂಬುದು ಎಲ್ಲೂ ಕೂಡ ಪ್ರಿಂಟ್ ಇರಲಿಲ್ಲ, ಅಂದ್ರೆ ಎಲ್ಲೂ ಕೂಡ ಲಭ್ಯವಾಗ್ತಾ ಇರಲಿಲ್ಲ. ಅದು ಈ ಸಂಶೋಧನೆ ಮಾಡ್ತಾ ಇರ್ಬೇಕಾದ್ರೆ ಗೋವಿಂದಾಚಾರ್ಯರಿಗೆ ಅದರ ಎರಡು ಪ್ರತಿ ಸಿಗ್ತದೆ. ಕೃಷ್ಣಮಾಲದ್ದು ಧ್ಯಾನಮಾಲ ಒಟ್ಟಿಗೆ ಇರ್ತದೆ, ಎರಡು ಪ್ರತಿ ಸಿಗ್ತದೆ. ಆ ಪ್ರತಿಗಳಲ್ಲಿ ಎಷ್ಟೋ ಭಾಗಗಳು ಅದರಲ್ಲಿ ಪೂರ್ಣತೆ ಇರುವುದಿಲ್ಲ, ಅಂದ್ರೆ ಅರ್ಧ ಅರ್ಧ ಪ್ರಿಂಟ್ ಆ ಕಾಲದಲ್ಲ, ಹಾಗಾಗಿ ಸಿಗ್ತಿರುವುದಿಲ್ಲ. ಹಾಗಾಗಿ ಅವ್ರು ತುಂಬಾ ಕಾದ್ರು, ಇನ್ನು ಪ್ರತಿಗಳು ಅಂದ್ರೆ ಅದಕ್ಕೆ ಪ್ರಮಾಣವಾಗಿ ಇನ್ನು ಪ್ರತಿಗಳು ಸಿಕ್ಕಿದ್ರೆ ಅದನ್ನು ಪೂರ್ತಿ ಮಾಡಿ ಪ್ರಿಂಟ್ ಮಾಡುವ ಅಂತ. ಆದ್ರೆ ಅಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಅವ್ರು ತುಂಬಾ ಕಾದ್ರು, ಆದ್ರೆ ಅವರಿಗೆ ಸಿಗ್ಲಿಲ್ಲ. ಅದು ಕೃಷ್ಣಮಾಲದ ವಿಷಯದಲ್ಲಿ ಹೇಳುವಾಗ ಅವರೇ ಹೇಳ್ಕೊಳ್ತಾರೆ, ಜನರಿಗೆ ಆದಷ್ಟು ಬೇಗ ಕೃಷ್ಣಮಾಲ ಮುಟ್ಬೇಕು ಅಂತ ಅವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಆ ಕೆಲವು ಭಾಗಗಳನ್ನು ಅವರೇ ತಾತ್ಪರ್ಯ ನಿರ್ಣಯಕ್ಕೆ ಅನುಗುಣವಾಗಿ ಅಲ್ಲಿ ಬಿಟ್ಟ ಸ್ಥಳ ತುಂಬುವಂತೆ ಅವ್ರು ತುಂಬಿಸ್ತಾರೆ. ಇನ್ನು ಅದು ಹೇಗೆ ಅಂತ ಹೇಳಿದ್ರೆ, ಆ ಕೃಷ್ಣಮಾಲ ಹೇಗಿದೆ ಅಂತ ಹೇಳಿದ್ರೆ, ವಿಷ್ಣು ಪುರಾಣ, ಭಾಗವತ, ಮಹಾಭಾರತ ಅಂದ್ರೆ ತಾತ್ಪರ್ಯ ನಿರ್ಣಯ, ಮಧ್ವಾಚಾರ್ಯರ ತಾತ್ಪರ್ಯ ನಿರ್ಣಯ, ಮತ್ತೆ ಹರಿವಂಶ, ಇಷ್ಟು ಕಥೆಗಳಲ್ಲೂ ಕೃಷ್ಣಾವತಾರದ ಕಥೆ ಏನ್ ಬರ್ತದೆ ಅದನ್ನೆಲ್ಲ ಒಂದು ಕ್ರೊನೊಲಾಜಿಕಲ್ ಆರ್ಡರ್, ಅಂದ್ರೆ ಅದನ್ನು ಕಥಾ ಕಾಂಟೆಂಟ್ಸ್ ಆ ಥರ ಆ ಕೃಷ್ಣಮಾಲೆ ಎಂಬುದು ಬರೆದಿದ್ದಾರೆ. ಹಾಗಾಗಿ ನಮಗೆ ಕೃಷ್ಣಮಾಲ ಒಂದು ಓದಿದ್ರೆ ಕೃಷ್ಣನ ಕಥೆ ಯಾವುದು ಮೊದಲು ಯಾವುದು ನಂತರ, ಅನುಕ್ರಮಣಿಕ ಕೃಷ್ಣ ಕಥಾ ಅನುಕ್ರಮಣಿಕ ರೀತಿಯಲ್ಲಿ ಇದೆ ಕೃಷ್ಣಮಾಲ. ಹಾಗಾಗಿ ಆ ಕೃಷ್ಣಮಾಲ 34 ಶ್ಲೋಕ, ಆ 34 ಶ್ಲೋಕವನ್ನು ನಾವು ಒಂದ್ಸಲ ಓದಿದ್ರೆ ಇಡೀ ಕೃಷ್ಣನ ಕಥೆಯನ್ನು, ಇಷ್ಟು ಪುರಾಣಗಳಲ್ಲಿ ಇರುವಂತಹ ಕೃಷ್ಣನ ಕಥೆಯನ್ನು ದಿವಸ ಹೇಳಿದಂತಹ ಪುಣ್ಯ ಆ ಕೃಷ್ಣಮಾಲದಲ್ಲಿ ಸಿಗ್ತದೆ ಅಂತ. ಇನ್ನು ಏನು ಅಂತ ಹೇಳಿದ್ರೆ, ಅವರು ವೃಂದಾರಕ, ಅಲ್ಲಿ ಮೊದಲನೇ ಶ್ಲೋಕದಲ್ಲಿ ವೃಂದಾರಕೈರ್ವಂದಿತ ಆವಿರಾಸೀತ್ ಭೋಜೇಂದ್ರ ಪುತ್ರ್ಯಾಂ ಭಗವಾನ್ ಮುಕುಂದಃ ಸವಾಸುದೇವೋ ವಸುದೇವ ನೀತೋ ವ್ರಜಂ ತದಾ ತೇನ ದುರ್ಗಾ ಅಂತ ಮೊದಲಿಗೆ ದೇವತೆಗಳು ಕೃಷ್ಣನ ಹತ್ರ ಹೋಗಿ ಬೇಡ್ತಾರೆ. ಅಂದ್ರೆ ಲೋಕಕಂಟಕರಾದಂತಹ ರಾಕ್ಷಸರೆಲ್ಲ ತುಂಬಾ ಉಪದ್ರವ ಕೊಡ್ತಿದ್ದಾರೆ, ಹಾಗಾಗಿ ಅವರಿಂದ ರಕ್ಷಿಸುವಂತ ದೇವತೆಗಳ ಪ್ರಾರ್ಥನೆಯಿಂದ ಅಲ್ಲಿ ಕಥೆಯನ್ನು ಆರಂಭಿಸ್ತಾರೆ. ವೃಂದಾರಕೈಹಿ ಅಂತ ಹೇಳಿದ್ರೆ ದೇವತೆಗಳು, ಅವರು ಪ್ರಾರ್ಥನೆ ಮಾಡಿ ಭೋಜೇಂದ್ರ ಪುತ್ರ್ಯಾಂ ಅಂದ್ರೆ ಭೋಜೇಂದ್ರ ಅಂದ್ರೆ ಭೋಜ ವಂಶದಲ್ಲಿ ಅಗ್ರಗಣ್ಯನಾದಂತಹ ದೇವಕರಾಜ, ಅವನ ಪುತ್ರಿಯಾಂ ಮಗಳು ಅಂತ ಹೇಳಿದ್ರೆ ದೇವಕಿ ದೇವಿ, ಅವಳ ಗರ್ಭದಲ್ಲಿ ಅವತಾರ ಮಾಡಿರುವವನು ಯಾರು ಅಂತ ಹೇಳಿದ್ರೆ ಮುಕುಂದಃ, ಮೋಕ್ಷವನ್ನು ಕೊಡುವಂತಹ ಭಗವಂತ ಅಥವಾ ಸಂಸಾರ ಸಾಗರದಿಂದ ನಮಗೆ ಮುಕ್ತಿಯನ್ನು ಕೊಡುವಂತಹ ಭಗವಂತ ಮಾಡ್ತಾನೆ. ಸವಾಸುದೇವ ವಸುದೇವ ನೀತಃ, ಅಲ್ಲಿ ಸವಾಸುದೇವ ಆಮೇಲೆ ಹುಟ್ಟಿ ಆದ್ಮೇಲೆ ಅವತಾರ ಮಾಡಿ ಆದ್ಮೇಲೆ ಏನಾಗ್ತದೆ ಅಂತ ಹೇಳಿದ್ರೆ ವಸುದೇವ ಅವನನ್ನು ಕರ್ಕೊಂಡು ಹೋಗಿ ಗೋಕುಲಕ್ಕೆ ಕರ್ಕೊಂಡು ಹೋಗಿ ಅಲ್ಲಿ ಅವತಾರ ಮಾಡಿದಂತಹ ಲಕ್ಷ್ಮೀ ದೇವಿಯನ್ನು ಕರ್ಕೊಂಡು ಬರ್ತಾನೆ. ವಸುದೇವನಿತ ವ್ರಜಂ ತದಾನೀಯತ ತೇನ ದುರ್ಗ, ವ್ರಜ ಅಲ್ಲಿಂದ ಆನಿಯತ ದುರ್ಗೆಯನ್ನು ಕರ್ಕೊಂಡು ಬರ್ತಾನೆ ಅಂತ ಇಲ್ಲಿ ಮೊದಲನೇ ಶ್ಲೋಕದಿಂದಲೇ ಕಥೆಯನ್ನು ಪ್ರಾರಂಭ ಮಾಡಿ 34ನೇ ಶ್ಲೋಕ ತನಕ. ಅಲ್ಲ, ಇದು ನಾರಾಯಣ ಪಂಡಿತರು ಬರ್ದದ್ದು ಅಂತ ಹೇಗೆ ತಿಳಿಯಿತ್ತು ಅಂತ ಹೇಳಿದ್ರೆ, ನಾರಾಯಣ ಸ್ಯಾರ್ಪಯತೆ ಪದಾಬ್ಜೆ ನಾರಾಯಣ ಶ್ರೀಮತಿ ಕೃಷ್ಣಮಾಲಾ ಅಂತ ಇಲ್ಲಿ ಅವರೇ ಹೇಳ್ಕೊಳ್ತಾರೆ. ನಾರಾಯಣ ಶಬ್ದದಿಂದ ಬರ್ದವರು ತಮ್ಮನ್ನು ಹೇಳ್ಕೊಳ್ತಾರೆ. ಅದಕ್ಕೆ ಗೋವಿಂದಾಚಾರ್ಯರು ಹೇಳ್ತಾರೆ, ಇದು ತುಂಬಾ ಪ್ರಾಚೀನವಾದಂತಹ ಪಾಠ ಆದ್ದರಿಂದ ಹಿಂದಿನ ನಾರಾಯಣ ಪಂಡಿತರು ಈ ತತ್ವಜ್ಞಾನ ವಿಷಯದಲ್ಲಿ ನಾರಾಯಣ ಅಂತ ಎಂಬ ಹೆಸರಿನ ಕರ್ತೃಗಳು ತುಂಬಾ ಕಡಿಮೆ ಸಿಗುವವರು. ಹಾಗಾಗಿ ಕೆಲವು ಅರ್ವಾಚೀನ ನಾರಾಯಣ ಪಂಡಿತರು ಇರ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಈ ಪಾಠ ಎಂಬುದು ನಾರಾಯಣ ಪಂಡಿತರು ಅಥವಾ ಪಂಡಿತಾಚಾರ್ಯರ ವಂಶದವರ ಗ್ರಂಥಗಳೊಂದಿಗೆ ಇದು ಸಿಕ್ಕಿದೆ, ಆದ್ದರಿಂದ ಇದು ಆ ನಾರಾಯಣ ಪಂಡಿತಾಚಾರ್ಯರೇ ಅಂತ ನಿರ್ಣಯ ಮಾಡುತ್ತಾರೆ. ಹಾಗಾಗಿ ಈ ಕೃಷ್ಣಮಾಲದೊಂದಿಗೆ ಧ್ಯಾನಮಾಲ ಅಂತ ಒಂದು ಗ್ರಂಥವು, ಒಂದು ಕೃತಿಯು ಸಿಗ್ತದೆ. ಈ ಧ್ಯಾನಮಾಲ ಯಾವುದು ಅಂತ ಹೇಳಿದ್ರೆ, ಈ ಧ್ಯಾನಮಾಲವು ಕೂಡ ನಾರಾಯಣ ಪಂಡಿತರ ಕೃತಿಗಳೊಂದಿಗೆ ಸಿಕ್ಕಿದ್ರಿಂದ ಅದು ಕೂಡ ನಾರಾಯಣ ಪಂಡಿತರೇ ಬರ್ದದ್ದು ಅಂತ ನಿರ್ಣಯ ಮಾಡಿ, ಧ್ಯಾನಮಾಲ ಅಂತ ಹೇಳಿದ್ರೆ ಧ್ಯಾನ ಧಾರಣ ಸಮಾಧಿ, ಇದು ಎಲ್ಲ ಸಾಧಕರಿಗೂ ಬೇಕಾದಂತಹ, ಎಲ್ಲರೂ ಕೂಡ ಇದನ್ನು ದಾಟಬೇಕು. ಹಾಗಾಗಿ ಧ್ಯಾನ ಮಾಡ್ಬೇಕಾದ್ರೆ ನಾವು ಯಾವುದರ ಮೇಲೆ ಧ್ಯಾನ ಮಾಡ್ಬೇಕು, ಹೇಗೆ ಧ್ಯಾನ ಮಾಡ್ಬೇಕು, ನಾವು ಫೋಟೋ ಅಲ್ಲಿ ನೋಡಿದಂಥ ದೇವರು ಹಾಗೆ ದೇವರು ಇರ್ತಾರೆ ಇಲ್ಲ. ಹಾಗಾಗಿ ಈ ಪಂಡಿತಾಚಾರ್ಯರು ಪ್ರತಿಯೊಬ್ಬರಿಗೂ ಧ್ಯಾನ ಸುಲಭ ಆಗ್ಬೇಕು ಅಂತ ಪೂರ್ತಿ ಸಂಪೂರ್ಣವಾಗಿ ಭಗವಂತ ಹೇಗಿರ್ತಾನೆ ಅಂತ ಒಂದೊಂದು ಅವಯವಗಳನ್ನು ವಿವರಣೆ ಮಾಡ್ತಾ ಧ್ಯಾನಮಾಲೆಯನ್ನು ಕೊಟ್ಟಿದ್ದಾರೆ. ಅದು ಮಾತ್ರವಲ್ಲದೆ ಮೊದಲಿಗೆ ಅವರು ಧ್ಯಾನಮಾಲವನ್ನು ನಾವು ಪ್ರಾರಂಭ ಮಾಡುವಾಗ ಈ ಮನುಷ್ಯ ಜನ್ಮ ಎಂಬುದು ಎಷ್ಟು ದುರ್ಲಭ ಅಂತ ಹೇಳ್ತಾ ಧ್ಯಾನಮಾಲವನ್ನು ಮೊದಲಿಗೆ ಪ್ರಾರಂಭ ಮಾಡ್ತಾರೆ. ಅಲ್ಲಿ ಏನು ಅಂತ ಹೇಳಿದ್ರೆ, ಅನೇಕ ಅನೇಕ ಜನ್ಮ ಸಂಚಿತ ಪ್ರಭೂತ ಪುಣ್ಯ ನಿರ್ಮಿತಂ ಶರೀರಮೀದೃಶಂ ಭವೇತ್ ಕುತೋನ್ಯಥಾ ರತಿರ್ಹರೌ ಅಂತ ಪ್ರಾರಂಭ. ಏನಂತ ಹೇಳಿದ್ರೆ, ಈ ಶರೀರ ಎಷ್ಟು ಅಮೂಲ್ಯವಾದಂತಹ ಶರೀರ ಅಂತ ನಮ್ಗೆ ಜ್ಞಾನ ಯಾವಾಗ ಬರ್ತದೆ ಆಗ ನಾವು ಧ್ಯಾನಕ್ಕೆ ಹೋಗ್ತೇವೆ ಅಂತ. ಎಷ್ಟು ಅಮೂಲ್ಯ ಅಂತ ಹೇಳಿದ್ರೆ, ಈಗ ಭಗವಂತ ಈ ಮನುಷ್ಯ ಶರೀರದಲ್ಲಿ ಮಾತ್ರ ನಮಗೂ ಮತ್ತೆ ಪ್ರಾಣಿಗಳಿಗೂ ಏನ್ ವ್ಯತ್ಯಾಸ ಅಂತ ಹೇಳಿದ್ರೆ, ಅವ್ರು ಮಾತಾಡ್ತಾರೆ, ನಾವು ಮಾತಾಡ್ತೇವೆ, ಅವು ಮಾತಾಡುದಿಲ್ಲ ಅಂತ ಹೇಳಿಕ್ಕೆ ಬರುವುದಿಲ್ಲ. ಯಾಕೆಂತ ಹೇಳಿದ್ರೆ ಪ್ರಾಣಿಗಳು ಕೂಡ ಅವರವರ ಭಾಷೆಯಲ್ಲಿ ವ್ಯವಹಾರ ಮಾಡ್ತವೆ. ಹಾಗಾದ್ರೆ ನಮ್ಗೆ ಮತ್ತೆ ಪ್ರಾಣಿಗಳಿಗೆ ಏನ್ ವ್ಯತ್ಯಾಸ ಅಂತ ಕೇಳಿದ್ರೆ, ಧರ್ಮೋಹಿತೇಶಾಂ ಅಧಿಕಃ ವಿಶೇಷ ಅಂತ ಶಾಸ್ತ್ರ ಹೇಳುವ ಹಾಗೆ ನಮ್ಗೆ ಯಾವುದು ಸರಿ ಯಾವ್ದು ತಪ್ಪು, ಯಾವ್ದು ಧರ್ಮ ಯಾವ್ದು ಅಧರ್ಮ, ಭಗವಂತನನ್ನು ತಿಳ್ಕೊಳ್ಳುವಂತಹ ಆ ಬುದ್ಧಿಯನ್ನು ಭಗವಂತ ಕೊಟ್ಟಿದ್ದಾನೆ. ಆದ್ದರಿಂದ ಇದೇ ವ್ಯತ್ಯಾಸ ಅಂತ ಹೇಳ್ತಾ, ಅನೇಕ ಜನ್ಮ ಸಂಚಿತವಾದಂತಹ ಪುಣ್ಯದಿಂದ ಈ ಮನುಷ್ಯ ಶರೀರ ಸಿಗುವಂಥದ್ದು ಅಂತ. ಹಾಗಾಗಿ ಈ ಮನುಷ್ಯ ಜನ್ಮವನ್ನು ಹೇಗೆ ವ್ಯರ್ಥ ಮಾಡದೇ ಇರುವಂಥದ್ದು ಅಂತ ಹೇಳಿದ್ರೆ, ಹರಿಯಲ್ಲಿ ರತಿ ಅಂದ್ರೆ ಆಸಕ್ತಿಯನ್ನು ಹುಟ್ಟಿಸಿ ತನ್ಮೂಲಕ ನಾವು ಈ ಮನುಷ್ಯ ಶರೀರವನ್ನು ಸಾರ್ಥಕಗೊಳಿಸಬೇಕು ಅಂತ ಮೊದಲನೇ ಶ್ಲೋಕದಲ್ಲಿ ಹೇಳಿ, ಮತ್ತೆ ಮುಂದಿನ ಶ್ಲೋಕಗಳಲ್ಲಿ ನಾಡಿಗಳ ವರ್ಣನೆ ಎಲ್ಲ ಮಾಡ್ತಾ ಮತ್ತೆ ಕೊನೆ ಕೊನೆಗೆ ಭಗವಂತನ ಅವಯವಗಳನ್ನು ವರ್ಣನೆ ಮಾಡ್ತಾರೆ. ಹೀಗೆ ಧ್ಯಾನಮಾಲದ ವಿಷಯವನ್ನು ಹೇಳ್ತಾರೆ. ಹಾಗಾಗಿ ಇದು ಕೂಡ ಗೋವಿಂದಾಚಾರ್ಯರಿಗೆ ಸಿಕ್ಕಿದ ಗ್ರಂಥ. ಅದು ಮಾತ್ರವಲ್ಲದೆ ಇನ್ನು ತತ್ವಮಂಜರಿ, ಅದು ಕೂಡ ಅದರ ಮೂಲ ಪ್ರತಿಗಳು ಗೋವಿಂದಾಚಾರ್ಯರಿಗೆ ಸಿಕ್ಕಿ ಅದನ್ನು ಅವರು ಪ್ರಕಾಶಿಸಿದ್ರು. ಇನ್ನು ರಾಮಗೀತೆ ಅಷ್ಟಕ, ಅಷ್ಟಕಗಳನ್ನು ಸ್ವೀಕಾರ ಮಾಡಿದ್ರೆ ಆ ಚತುರ್ದಶ ಹಾಡುಗಬ್ಬಗಳಲ್ಲೇ ಬರ್ತದೆ ಅದು ರಾಮಗೀತೆ ಅಷ್ಟಕ. ಸಣ್ಣ ಸಣ್ಣ ಅಷ್ಟಕಗಳನ್ನು ಇದನ್ನು ಕೂಡ ನಮಗೆ ದಿವಸ ಹೇಳುವಂತೆ ವರ್ಣನೆ ಮಾಡಿದ್ದಾರೆ. ಅದರಲ್ಲಿ ನಾರಾಯಣ ಪಂಡಿತಾಚಾರ್ಯರು ಎಷ್ಟು ಪದಲಾಲಿತ್ಯವನ್ನು ಅಲ್ಲಿ ಅನುಸರಿಸಿದ್ದಾರೆ ಅಂತ ಒಂದು ಉದಾಹರಣೆಗೆ, ರಾವಣಂ ಜನ ರಾವಣಂ ಸುರವಾರಣ ಪ್ರತಿವಾರಣೆ ಸಿಂಹಮುಗ್ರಬಲಂ ಶರೈರ್ನನು ಲೀಲಯಾ ನಿಗೃಹೀತವಾನ್ ಸಜ್ಜನಾನ್ ಕರುಣಾಕರಾನುಗೃಹೀತವಾನ್ ಭಗವಾನ್ ಭವಾನ್ ರಾಮ ರಾಮ ರಮಾಪತೆ ರಮತಾಂ ಮನಸ್ತ್ವಯಿ ಮೇ ಸದಾ ಅಂತ ಹೇಳ್ತಾರೆ. ಅಂದ್ರೆ ಇಲ್ಲಿ ಏನು ಅಂತ ಹೇಳಿದ್ರೆ ರಾವಯತಿ ಅಂದ್ರೆ ಎಲ್ಲರನ್ನೂ ಕೂಗಿಸ್ತಿದ್ದ ಅಂತ ರಾವಣ. ಅಂದ್ರೆ ಲೋಕಕಂಟಕನಾದಂತಹ ರಾವಣನನ್ನು ರಾಮದೇವರು ತನ್ನ ಬಾಣದಿಂದ ಸಂಹಾರ ಮಾಡ್ತಾರೆ ಅಂತ. ಅದು ಮಾತ್ರವಲ್ಲದೆ ಎಂತಹ ರಾವಣ ಅಂತ ಅದಕ್ಕೆ ವಿಶೇಷಣ ಕೊಡುವಾಗ, ಈ ಮದಗಜಗಳನ್ನು ಕೊಲ್ಲಿಕ್ಕೆ ಸಿಂಹವೇ ಹೇಗೆ ಸಮರ್ಥವೋ ಹಾಗೆ ಈ ದೇವತೆಗಳನ್ನೆಲ್ಲ ಕಂಟ್ರೋಲ್ ಮಾಡ್ತಿದ್ದ ಯಾರು? ಸಿಂಹದಂತೆ ಇದ್ದಂತಹ ರಾವಣ. ಅಂತಹ ರಾವಣನನ್ನು ಭಗವಂತ ರಾಮದೇವರು ಅನಾಯಾಸವಾಗಿ ಲೀಲಾಜಾಲವಾಗಿ ತಮ್ಮ ಬಾಣದಿಂದ ಸಂಹಾರ ಮಾಡ್ತಾರೆ ಅಂತ ಹೀಗೆ ಈ ರಾಮಗೀತ್ಯಷ್ಟಕದಲ್ಲಿ ರಾಮದೇವರ ಗುಣಗಳನ್ನು ಹೇಳ್ತಾ, ಇನ್ನು ದಾಶರಥ್ಯಷ್ಟಕವನ್ನು ಮಾಡಿದ್ದಾರೆ, ಅದು ಕೂಡ ರಾಮದೇವರ ಸ್ಮರಣೆಯನ್ನು ಮಾಡ್ತದೆ. ಇನ್ನು ವಾಸುದೇವ ಗೀತಿ ಅಗಣಿತ ಸುಪೂರ್ಣ ನಿರ್ದೋಷ ನಾನಾ ಗುಣಗಣಮನಂತಮಕ್ಷಯ್ಯ ದೇಹಂ ಅಂತ ಈ ರೀತಿಯಾಗಿ ವಾಸುದೇವ ಗೀತೆಯನ್ನು ಹೇಳಿದ್ದಾರೆ. ಇದನ್ನ ಯಾಕೆ ಹೇಳ್ತಾ ಗೋವಿಂದಾಚಾರ್ಯರು ಇದಕ್ಕೆ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಅದರಲ್ಲಿ ಕೊನೆಯ ಭಾಗದಲ್ಲಿ ಅಂದ್ರೆ ಯಾರು ಬರ್ದದ್ದು ಅಂತ ಹೇಳುವಾಗ ಅವರ ಜನಿನಾಕೃತ ಗೀತಿಕೇಯಂ ಅಂತ ಬರ್ತದೆ. ಅಂದ್ರೆ ಅವರ ಜನಿ ಅಂತ ಈ ಶಬ್ದದಿಂದ ಅನೇಕ ಜನರು ನಾರಾಯಣ ಪಂಡಿತರ ತಮ್ಮ ಅಂತ ಸ್ವೀಕಾರ ಮಾಡ್ತಾರೆ. ಅದಕ್ಕೆ ಗೋವಿಂದಾಚಾರ್ಯರು ಹೇಳ್ತಾರೆ, ಇದು ನಾರಾಯಣ ಪಂಡಿತರ ತಮ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಭಾವಪ್ರಕಾಶಿಕದಲ್ಲಿ ಅಂದ್ರೆ ನಾರಾಯಣ ಪಂಡಿತರೇ ಮಧ್ವವಿಜಯಕ್ಕೆ ಬರೆದಂತಹ ವ್ಯಾಖ್ಯಾನದಲ್ಲಿ ಅವ್ರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ನಾನೇ ಕೊನೆಯವ, ತ್ರಿವಿಕ್ರಮ ಪಂಡಿತಾಚಾರ್ಯರಿಗೆ 3 ಮಕ್ಕಳು, ಅದರಲ್ಲಿ ಕೊನೆಯವನೇ ನಾನೇ ಅಂತ ಹೇಳಿದ್ರಿಂದ ನಾರಾಯಣ ಪಂಡಿತರ ತಮ್ಮ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ಇದು ಯಾರು ಇರ್ಬೋದು ಅಂತ ಹೇಳಿದ್ರೆ ಅದಕ್ಕೆ ಗೋವಿಂದಾಚಾರ್ಯರು ಹೇಳ್ತಾರೆ, ಅವರ ಜನಿ ಅಂತ ಹೇಳಿದ್ರೆ ತಮ್ಮ ಅಂತ ಸ್ವೀಕಾರ ಮಾಡದೆ ದಾಸನೊಬ್ಬ ಅಂತ, ಆ ಮನೆಯ ಕೆಲಸದವ ಒಬ್ಬ ಈ ಅಷ್ಟಕವನ್ನು ರಚನೆ ಮಾಡಿದ್ದು ಅಂತ. ಹಾಗಾದ್ರೆ ಆ ಮನೆಯಲ್ಲಿ ಇರುವವರಿಗೆ, ಕೆಲಸದವರಿಗೂ ಇಷ್ಟು ಜ್ಞಾನ ಇರ್ಬೇಕಾದ್ರೆ ಆ ಕುಟುಂಬದವರು ಎಷ್ಟು ಜ್ಞಾನ ಪ್ರಚಾರ ಮಾಡ್ತಿದ್ದದ್ದು ಅಂತ ತಿಳ್ಕೊಳ್ಬೋದು ಅಂತ ಗೋವಿಂದಾಚಾರ್ಯರ ಅಭಿಪ್ರಾಯ. ಇನ್ನು ಪ್ರಣತವಾನ್ ಪ್ರಾಣಿನಂ, ಗೋವಿಂದಾಚಾರ್ಯರ ಪ್ರತಿಯೊಂದು ಪ್ರವಚನದಲ್ಲೂ ಅವರ ಆದಿಯಲ್ಲಿ ಪ್ರಣತವಾನ್ ಪ್ರಾಣಿನಾಂ ಪ್ರಾಣಭೂತಂ ಪ್ರಣತಿಭಿಃ ಪ್ರೀಣಯೇ ಪೂರ್ಣಬೋಧಂ ಅಂತ ಹೇಳ್ತಾರೆ. ಅಂದ್ರೆ ಪ್ರಾಣದೇವರ ಬಗ್ಗೆ ಅತ್ಯುತ್ತಮವಾಗಿ ಅವರನ್ನು ಪ್ರಾಣದೇವರನ್ನು ಹೊಗಳಿದಂತಹ ಒಂದು ಶ್ಲೋಕ. ಅಂದ್ರೆ ಎಲ್ಲ ಜೀವಿಗಳ ಒಳಗೆ ಪ್ರಾಣನಾಗಿ ಇದ್ದವ ಯಾರು? ಆ ವಾಯುದೇವರು, ಅವರಿಗೆ ನನ್ನ ನಮಸ್ಕಾರ ಅಂತ. ಎಲ್ಲರೂ ಕೂಡ ನಾವೆಲ್ಲ ಇದ್ದೇವೆ ಅಂತ ಹೇಳಿದ್ರೆ ಆ ಪ್ರಾಣದೇವರಿಂದಾಗಿ ಅಂತಹ ಗುರುಗಳಾದಂತಹ ಮಧ್ವಾಚಾರ್ಯರಿಗೆ ನಮಸ್ಕಾರ ಅಂತ ಹೇಳ್ತಾ, ಇನ್ನು ಮಹಾಕಾವ್ಯಗಳು, ಆ ಕಾಲದಲ್ಲಿ ಮಹಾಕಾವ್ಯಗಳು ತುಂಬಾ ಪ್ರಸಿದ್ಧವಾದದ್ದು. ಈ ಮಹಾಕಾವ್ಯಗಳಿಗೆ ಸರಿ ಅದಕ್ಕೆ ಈಕ್ವಲ್ ಆಗಿದ್ದು ಮಾತ್ರವಲ್ಲದೆ ಭಗವಂತನ ವಿಷಯವನ್ನು ಹೇಳ್ತಾ ಇದೆ, ಆದ್ರಿಂದ ಅದಕ್ಕಿಂತ ಉತ್ತಮವೇ ಆಗಿದೆ ಎಂಬ ರೀತಿಯಲ್ಲಿ ಅದನ್ನು ಎಲ್ಲ ಜಗತ್ತಿಗೆ ತೋರಿಸಿಕೊಟ್ಟವರು ಗೋವಿಂದಾಚಾರ್ಯರು. ಅಂದ್ರೆ ಈ ಸಂಗ್ರಹ ರಾಮಾಯಣ, ಮಧ್ವವಿಜಯ, ಉಷಾಹರಣ ಈ ಕಾವ್ಯಗಳಲ್ಲಿ ಮಹಾಕಾವ್ಯಗಳಲ್ಲಿ ಏನೆಲ್ಲ ಇರಬೇಕು ಅಥವಾ ಕಾವ್ಯಗಳಲ್ಲಿ ಏನೆಲ್ಲ ಇರಬೇಕು ಆ ಎಲ್ಲ ಲಕ್ಷಣಗಳು ಇಲ್ಲೂ ಕೂಡ ಕಾಣ್ತದೆ ಅಂತ. ಈ ಈ ಕಾವ್ಯಗಳಲ್ಲಿ ನಾವು ವರ್ಣನೆ ಮಾಡುವಾಗ ನಿಜವಾಗ್ಲೂ ಅದು ಹಾಗೆ ಇರುವುದಿಲ್ಲ, ಆದ್ರೂ ಕೂಡ ಕವಿ ಕಲ್ಪನೆ ಅಂತ ನಾವು ಎಷ್ಟೋ ವಿಷಯವನ್ನು ವರ್ಣನೆ ಮಾಡ್ತೇವೆ. ಆದ್ರೆ ಈ ನಾರಾಯಣ ಪಂಡಿತಾಚಾರ್ಯರ ಮಧ್ವ ವಿಜಯವನ್ನೇ ಸ್ವೀಕಾರ ಮಾಡಿದ್ರೆ ಎಲ್ಲವೂ ಕೂಡ ಇದ್ದ ವಿಷಯ ಹಾಗೆ ಹೇಳಿ ಎಲ್ಲಿ ವರ್ಣನೆ ಮಾಡ್ಬೇಕು ಅಂತ ಹೇಳಿದ್ರೆ ಅವ್ರು 11ನೇ ಸರ್ಗದಲ್ಲಿ ಮೋಕ್ಷದಲ್ಲಿ ವರ್ಣನೆ ಮಾಡ್ತಾರೆ. ಹೀಗೆ ಹೀಗೆ ಅಂದ್ರೆ ಸ್ತ್ರೀಯರ ವಿಷಯದಲ್ಲಿ ಆಗ್ಲಿ, ಈ ಕಲ್ಪನೆ ಮಾಡಿ ಹೇಳುವುದು ಕವಿಗಳು ಹೇಗೆ ಹೇಳ್ತಾರೋ ಅದನ್ನು ಮೋಕ್ಷದಲ್ಲಿ ನಿಜವಾಗ್ಲೂ ಹಾಗೆ ಇದ್ದಾರೆ ಅಂತ ಆ ರಸಗಳನ್ನೆಲ್ಲ ಅಲ್ಲಿ ತುಂಬಿ ವಿವರಣೆ ಮಾಡಿ ಅದಕ್ಕೆ ಅದರಲ್ಲಿ ತುಂಬಾ ಕಾವ್ಯತ್ವ ಇದೆ ಎಂಬುದಾಗಿ ಕೊಟ್ಟಿದ್ದಾರೆ. ಹೀಗೆ ಸಂಗ್ರಹ ರಾಮಾಯಣದ ವಿಷಯಕವಾಗಿ ಒಂದು ಕೆಲವು ಉದಾಹರಣೆ ಹೇಳ್ಬೇಕಾದ್ರೆ ಅಲ್ಲಿ ಮೊದಲನೇ ಶ್ಲೋಕದಲ್ಲಿ ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಹನುಮಂತ ಇಲ್ಲಿಂದ ಮಹೇಂದ್ರ ಪರ್ವತದಿಂದ ಅವನು ಲಂಕೆಗೆ ಹೋಗುವಾಗ ಅಲ್ಲಿ ಧೂಮಕೇತು ಅಂದ್ರೆ ಹೊಗೆ ಕಾಣಿಸಿತ್ತಂತೆ. ಎಲ್ಲಿ? ಮಹೇಂದ್ರ ಪರ್ವತದಲ್ಲಿ. ಯಾವ ತರ ಕಾಣಿಸ್ತಾ ಇತ್ತು ಅಂತ ಹೇಳಿದ್ರೆ ಲಂಕಾ ಅಂದ್ರೆ ಲಂಕೆ ಇಡೀ ನಾಶ ಆಗ್ತದೆ ಎಂಬ ಸೂಚನೆ ಅಂತೆ ಈ ಧೂಮಕೇತು ಇದು ಕಾಣಿಸ್ತಾ ಇತ್ತು ಅಂತ ಹೇಳ್ತಾರೆ. ಅದು ಮಾತ್ರವಲ್ಲದೆ ಅಲ್ಲಿ ವ್ಯಾಖ್ಯಾನದಲ್ಲಿ ಕೆಲವು ಶಾಂತ ಪ್ರಶಾಂತ ಅಂತ ಒಂದು ಶ್ಲೋಕ ಇದೆ. ಅದರಲ್ಲಿ ವ್ಯಾಖ್ಯಾನದಲ್ಲಿ ಹೇಳುವಾಗ ಈ ಶಾಂತಿ, ಶಾಂತಿ, ಪ್ರಶಾಂತಿ ಈ ಮೂರು ಶಬ್ದಗಳು ನಮ್ಗೆ ತುಂಬಾ ಕೆಲವು ಶಬ್ದಗಳ ವ್ಯತ್ಯಾಸ ಮಾತ್ರ ಕಾಣ್ತದೆ. ನಾವು ಪ್ರಶಾಂತ, ಶಾಂತ ಈ ಶಬ್ದಗಳನ್ನು ಒಂದೇ ಕಡೆಯಲ್ಲೂ ಕೂಡ ಬಳಸ್ತೇವೆ. ಆದ್ರೆ ಅಲ್ಲಿ ಅರ್ಥವನ್ನು ಹೇಳುವಾಗ ಅಪರಾಧ ಸಹಿಷ್ಣುತ ಶಾಂತಿ, ಎಲ್ಲಿ ನಾವು ಒಬ್ರು ತಪ್ಪು ಮಾಡ್ತಾರೆ ಆಗ ನಾವು ಅದನ್ನು ಸಹನೆ ಮಾಡ್ತೇವೆ ಅಲ್ಲ, ಆ ಗುಣವನ್ನು ಶಾಂತಿ ಅಂತ ಹೇಳ್ತಾರೆ. ಇನ್ನು ಅಚಲತ್ವಂ ಮನಸಃ ಶಾಂತಿ, ಮನಸ್ಸು ನಮ್ಗೆ ಯಾವಾಗ ತುಂಬಾ ಚಂಚಲ ಆಗುವುದಿಲ್ವೋ, ಸ್ಥಿರವಾಗಿರ್ತದೋ ಅದನ್ನು ಶಾಂತಿ ಅಂತ ಹೇಳ್ತಾರೆ. ಇನ್ನು ಮಹತ್ಯಪಿ ಸಂಕಟೆ ತಥಾತ್ವಂ ಪ್ರಶಾಂತಿ, ತುಂಬಾ ದೊಡ್ಡ ಅನರ್ಥ ಅಥವಾ ದೊಡ್ಡ ಸಂಕಟ ಬಂದ ಕಾಲದಲ್ಲೂ ಕೂಡ, ಆಪತ್ಕಾಲದಲ್ಲೂ ಕೂಡ ಮನಸ್ಸು ಯಾವಾಗ ವಿಚಲಿತಗೊಳಿಸುವುದಿಲ್ಲವೋ ಆ ಸ್ಥಿತಿಯನ್ನು ಪ್ರಶಾಂತಿ ಅಂತ ಹೇಳ್ತಾರೆ ಅಂತ. ಹೀಗೆ ಆ ಪಂಡಿತಾಚಾರ್ಯರ ಗ್ರಂಥಗಳಲ್ಲಿ ಅನೇಕ ವಿಷಯಗಳನ್ನೆಲ್ಲ ತಿಳಿಸ್ತಾ ಇನ್ನು ಹಾಗಾಗಿ ಇಂತಹ ಎಲ್ಲ ವಿಷಯಗಳನ್ನು, ಇದು ಒಂದು ಅಂಶವನ್ನು ಹೇಳಿದಷ್ಟೇ, ಈ ಪಂಡಿತಾಚಾರ್ಯರ ವಿಷಯದ ವ್ಯಾಖ್ಯಾನಗಳನ್ನು ನಾವು ನೋಡಿದ್ರೆ ಗೋವಿಂದಾಚಾರ್ಯರು ಅಲ್ಲಲ್ಲಿ ಟೀಕೆ ಬರೆದು ತುಂಬಾ ಅಪರೂಪದ ನಿಷ್ಪತ್ತಿಗಳನ್ನೆಲ್ಲ ತಿಳಿಸ್ತಾ, ಅದು ಮಾತ್ರ ಅಮರಕೋಶ ಮಾತ್ರವಲ್ಲದೆ ಬೇರೆ ಬೇರೆ ಕೋಶಗಳಿಂದೆಲ್ಲ ಪ್ರಮಾಣವನ್ನು ಕೊಡ್ತಾ ಅವರು ಈ ಗ್ರಂಥಗಳಿಗೆಲ್ಲ ಟೀಕೆ ಬರೆದಿದ್ದಾರೆ. ಅಂತಹ ಗೋವಿಂದಾಚಾರ್ಯರ ಅಂತರ್ಯಾಮಿಯಾದಂತಹ ಭಾರತೀ ರಮಣ ಮುಖ್ಯಪ್ರಾಣನ.